ಕನ್ಯಾ ರಾಶಿ, ಹಸ್ತ ನಕ್ಷತ್ರ,
ನಾವೀಗ ಇದ್ದೀವಿ ಬಳ್ಳಾರಿಯ ಮೋಸ್ಟ್ ಪವರ್ಫುಲ್ ದೇವಸ್ಥಾನ ಕನಕದುರ್ಗಮ್ಮ ದೇವಸ್ಥಾನ. ಇಲ್ಲಿ ದರ್ಶನ ಆಯಿತು, ಜನಗಳ ಅಭಿಪ್ರಾಯನೂ ತೊಗೊಂಡಿದ್ದಾಯ್ತು, ದೇವರ ಆಶೀರ್ವಾದ ತೊಗೊಂಡಾಯ್ತು. ಬನ್ನಿ ಇನ್ನಷ್ಟು ವಿಚಾರ ತಿಳ್ಕೊಳ್ಳೋಣ, ಇನ್ನೊಂದಷ್ಟು ಕಡೆಗೆ ಹೋಗೋಣ, ಜನ ಏನು ಹೇಳ್ತಾರೆ ಕೇಳೋಣ, ಅಲ್ಲೇನೆ ಗ್ರೌಂಡ್ ರಿಪೋರ್ಟ್ ತಿಳ್ಕೊಳ್ಳೋಣ. ಏನ್ ನಿಮ್ಮ ಹೆಸರು?
ತಿಮ್ಮಪ್ಪ.
ತಿಮ್ಮಪ್ಪ, ತಿಂಡಿ ತಿಂದೇನಪ್ಪ?
ಹಾಂ ಹಾಂ, ತಿಂದೀವಿ.
MP election vote ಮಾಡ್ತೀರಾ ಈಗ?
ಹಾಂ, ಮಾಡ್ತೇವೆ.
ಯಾರು ಗೆಲ್ಬೇಕು, ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್.
ಯಾಕೆ?
ಹಾಂ, ಕಾಂಗ್ರೆಸ್ಸೇ.
ಯಾಕೆ? ಅದೇ ಯಾಕೆ?
ಹಾಂ, ಯಾಕೆ ಈಗ ಮಾಡಿರೋದು ಯಾಕೆ ಕಾಂಗ್ರೆಸ್?
ಹಿಂಗ್ ಮಾಡೋದು ಏನ್ ಮಾಡೋರು ಅವರು?
ಏನು ಮಾಡ್ಯಾರ? ನಾಲ್ಕು ಮಾಡೋದು ಗ್ಯಾರಂಟಿ, ನಾಲ್ಕು.
ಓ ಗ್ಯಾರಂಟಿ.
ಹಾಂ,
ಈಗ ಇಲ್ಲಿ sriramulu ಮತ್ತೆ tukaram ನಿಂತವ್ರು, ಯಾರು ಗೆಲ್ಬೇಕು?
ಅದೇ ಕಾಂಗ್ರೆಸ್ ಅಂತ ಹೇಳ್ತೀವಲ್ಲ.
ಕಾಂಗ್ರೆಸ್. ಆಯ್ತು, ಹೊಡಿಬೇಡ ಬಿಡೋಣ, ಆಯ್ತು.
ಹ್ಞೂ,
ಪ್ರಧಾನ ಮಂತ್ರಿ ಯಾರ ಬೇಕು?
ಯಾರು ಬೇಕೋ ಏನು ಯಾರನ್ನಾಗ ನಮ್ಗೆ.
ಪ್ರಧಾನ ಮಂತ್ರಿ ನಮಗೆ ಬೇಕಾಗಿರೋದು tukaram ಅಂತೀಯಲ್ಲ, ಆತನೇ ಬೇಕು.
ರೀ, ಅವ್ರು ಪ್ರಧಾನ ಮಂತ್ರಿಗೆ ನಿಂತಿಲ್ಲ ರೀ, ಅವರು MP ನಿಂತಿರೋದು.
MP ನಿಂತರೂ ಕೂಡ ಗೆಲ್ಲಿರೋದು ಅವರೇ. ಎಲ್ಲದಕ್ಕೂ ಒಳ್ಳೇದು ಮಾಡ್ಯಾನ.
ಏನ್ ನಿಮ್ಮ ಹೆಸರು?
ಬಿಗ್ ಬಾಸಲ್ಲಿ ನಿಮ್ದೆಲ್ಲ ಎಪಿಸೋಡ್ ಎಲ್ಲ ನೋಡಿದ್ವಿ ನಾವು, ನಿಮ್ಮ ಅಭಿಮಾನಿ ನಾವು ಕೂಡ.
Thank you, ಎಲ್ಲ ನಿಮ್ ಹಾರೈಕೆ. ಹೌದಾ, thank you.
ಹಾಂ, ಆನಂದ್ ಅಂತ ಹೇಳಿ ಸರ್.
ಏನ್ ನಿಮ್ಮ ಹೆಸರು? ಆನಂದ ಅಂತ ಹೇಳ್ಬಿಟ್ಟು ಮುಖ ಗಂಟು ಹಾಕೊಂಡ್ರೆ ಆನಂದ ಸಾರ್ ಅಂತ ಗಂಟು.
ಇಲ್ಲ ಸರ್, ಖುಷಿಯಾಗಿದ್ದೀವಿ ಸರ್ ನಾವು.
ಸಂತೋಷ್, ಖುಷಿಯಾಗಿರ್ಬೇಕು. ಇಲ್ಲಿ MP election ಬರ್ತದೆ, ವೋಟ್ ಮಾಡ್ತೀರಾ?
ಮಾಡಲೇಬೇಕಲ್ಲ ಸರ್ ಅದು.
ಮಾಡ್ಲೇಬೇಕು.
ಹ್ಞೂ,
Okay, very good. ಆ ತರ ಪ್ರತಿಯೊಬ್ರು ಮಾಡ್ಬೇಕು. ಈಗ ಯಾರು ಗೆಲ್ಬೇಕು ಇಲ್ಲಿ, ಬಿಜೆಪಿನ ಕಾಂಗ್ರೆಸ್?
ನಮ್ಮ ಪ್ರಕಾರ ಕಾಂಗ್ರೆಸ್ಸೇ ಬರ್ಬೇಕು
tukaram ಅವರು sriramulu ಯಾಕೆ ಬೇಡ?
ಸರ್. ಈಗ ನಮ್ಮ ಪ್ರಕಾರ MP ಅಂತಂದ್ರೆ ಏನು ಸರ್, ಮೆಂಬರ್ ಆಫ್ ಪಾರ್ಲಿಮೆಂಟ್.
ಹಾ, ಹೌದು.
ಈಗ ಎಲ್ಲರಿಗೂ ಗೊತ್ತಿರೋದಂಗೆ 2024ನೇ MP ಚುನಾವಣೆ, ಲೋಕಸಭೆ ಚುನಾವಣೆ ನಡೀತತೆ.
ಹಾ ಹಾ
BJP ಕಡೆಯಿಂದ ಅಭ್ಯರ್ಥಿಯಾಗಿ sriramulu ಸರ್ ಇದ್ದಾರೆ, ಕಾಂಗ್ರೆಸ್ ಕಡೆಯಿಂದ tukaram ಇದ್ದಾರೆ.
ಹಾ ಹಾ
ಈಗ ಕಾಂಗ್ರೆಸ್ಸಲ್ಲಿ tukaram ಒಳ್ಳೆ ಪ್ರಬಲ ಅಭ್ಯರ್ಥಿ, BJPಯಲ್ಲಿ sriramulu ಅವರು ಪ್ರಬಲ ಅಭ್ಯರ್ಥಿ.
ಹಾ ಹಾ.
ಈಗ ನಮ್ಗೆ ಏನಂತಂತಂದ್ರೆ MP election ಹೋಗ್ಬೇಕಂತಂದ್ರೆ ಮೇಲ್ಮನೆ ಸದಸ್ಯರು ಅಂತಂದ್ರೆಗಿನ ಅಲ್ಲಿ ಹೋಗಿ ಬಜೆಟ್ ಆಗಲಿ
ಅಣ್ಣ, ನಂಗೆ ಇಷ್ಟೊಂದು ಡೀಟೇಲ್ ಹೇಳ್ಬಿಡಕ್ಕಣ್ಣ, ನನ್ ಪೆದ್ದ. ಅದ್ ಯಾರಾಗ್ಬಿಟ್ಟು ಇಲ್ಲಿ ಯಾರು ಗೆಲ್ಬೇಕು ಅಂತ,
ಅಲ್ಲಿ ಮತ್ತೆ ನೀವೇ ಹೇಳಿದ್ರಲ್ಲ ಸರ್. ನಮ್ಮ ಪ್ರಕಾರ tukaram ಅವರೇ ಗೆಲ್ಬೇಕು.
ಯಾಕೆ ಅಂತ
ಈಗ ನೀವು ಕಾರಣ ಕೇಳಿ ಹಿಂಗೆ ಹೇಳಕ್ ಹೋದ್ರೆ ಹೆಂಗೆ ಈ ಪುರಾಣ ಹೇಳ್ಬೇಡ ಅಂತೀರ.
ಅಲ್ಲ, ಫುಲ್ ಡೀಪ್ ಆಗಿ ಹೋಗ್ಬಿಡಿ. ಒಳ್ಳೇದು ಯಾರು ಮಾಡೋರು, ಯಾವ ಕಾರಣಕ್ಕೆ?
ಹಂಗಲ್ಲ ಸರ್, ನಮ್ಮ ಪ್ರಕಾರ ಏನಂತಂದ್ರೆ ಈಗ ಕರ್ನಾಟಕದಿಂದ ಗೆದ್ದವರು ಮೋದಿ ಹತ್ರ ಹೋಗಿ ಫೈಟ್ ಮಾಡಿ ದುಡ್ಡು ತಗೊಂಬರು ಬರ್ಬೇಕು ಕರೆಕ್ಟಾಗಿ ನಮಗೆ.
ಹ್ಮ್ ಹ್ಮ್ ಹೌದು.
ಈಗ ನಮ್ಮ ಬರ ಪರಿಹಾರ ಬಂದರೂ ಕೂಡ ಯಾರು ಕೇಳೋರು ದಮ್ಮಿಲ್ಲ, ಒಬ್ರಿಗೂ ಇಲ್ಲ.
ತಮ್ಮಿಲ್ಲ. ಹ್ಮ್
ಅದಕ್ಕೆ ಅಟ್ಲೀಸ್ಟ್ ನಮ್ಮ tukaram ಸಾರ್ ಅಂತ ಹೇಳಿ ಸಂಡೂರು ಮೈನ್ಸ್ ಹೆಂಗೆ ಐತಂಗ ನೀರು ಕುಡ್ದಾರ ಅವರು.
ಹ್ಮ್.
ಆ ಸಂಡೂರು ನೀರು ಕುಡ್ದಾರ ಹೋಗಿ ಅಲ್ಲಿ ಹೋಗಿ ಕೇಳ್ತಾರ ಮುಂದೆ ಧೈರ್ಯದ ಮೇಲೆ ಅವ್ರು ಗೆಲ್ಸ್ಕೊಡ್ಬೇಕಂತ ನಾವು.
ಓ, ಅಂದ್ರೆ ಅಣ್ಣಂಗ ಅಷ್ಟು ವಾಯ್ಸ್ ಐತೆ, ಆರಾಮ ಕೆಲಸ ಮಾಡಿ ಇತ್ತರ್ತಾರೆ ಅಂತ ಹೇಳ್ತಾ ಇದ್ರಿ.
ಹಾಂ,
ಹಂಗ ಹೇಳ್ಬೇಕು ನೀವು.
ಎಸ್ ಎಸ್ ಎಸ್.
ಪ್ರಧಾನ ಮಂತ್ರಿ ಯಾರ ಬೇಕು?
Rahul Gandhi sir.
ಬೇರೆ ಏನೋ ಬಂತು ಆಮೇಲೆ ರಾಹುಲ್ ಗಾಂಧಿ ಅಂದ್ರೆ ಯಾಕೆ?
ಇಲ್ಲ ಇಲ್ಲ ಇಲ್ಲ, ರಾಹುಲ್ ಗಾಂಧಿ.
ಓಕೆ, ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕು, ಇವರು ಇದಾಗಬೇಕು, tukaram ಅವರು.
ಹ್ಞೂ ಆಯ್ತು ಸರ್, ಎಸ್.
ಓಕೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ?
ಈಗ ಒಂದು 25ರಿಂದ 26 ಗೆಲ್ಬೋದು ಅಂತ ಅನ್ಕೊಳ್ಳಿ ಸರ್. ಪಕ್ಕ ಸರ್.
ಏಯ್ ಏನ್ ಮಾತಾಡ್ತಿದ್ರಪ್ಪ?
ಯಾಕೆ ಸರ್?
ಒಂದ್ಸಲ ಒಂದ್ ಗೆದ್ದಿರೋರು 26 ಗೆಲ್ತಾರಂತೆ. ಬಿಜೆಪಿ ಒಂದ್ಸಲ 26 ಗೆದ್ದಿರ, ಅವ್ರು ಎಷ್ಟು ಗೆಲ್ತಾರೆ ಈಗ?
ಸರ್ ಈಗ ನಾ ಒಂದು ಹೇಳ ಸರ್, ಈಗ ನೀವು ಹೇಳಕ್ಕೆ ಕರೆಕ್ಟ್, ನೀವೇನು ಜ್ಯೋತಿಷರಲ್ಲ, ನಾನು ಹೇಳಕ್ಕೆ ನಾನು ಕರೆಕ್ಟ್ ಅಲ್ಲ.
ಹೇಳಿ. ಹ್ಞೂ ಕಣೆ, ನಾನು ಜ್ಯೋತಿಷ ಅಲ್ಲ.
ಈಗ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ ಸರ್, 25ರಿಂದ 26 ಈಜಾಗಿ ಗೆಲ್ತಾರೆ. ಯಾಕೆ ಕಾರಣ ಅಂತಂದ್ರೆ ಈಗಿನ 5 ಗ್ಯಾರಂಟಿ ಎಫೆಕ್ಟ್ ನಮ್ಮಲ್ಲಿ ತಗುಲುತ್ತೆ. 5 ಕಂಪಲ್ಸರಿ.
ತಗ್ಲುತ್ತಾ?
ಮಹಿಳಾ ಶಕ್ತಿ ನಮ್ಮ ಕಡೆ ಐತೆ, ಅವ್ರ ಕಡೆ ಏನೂ ಇಲ್ಲ, ಅವ್ರ ಕಡೆ ಏನಿಲ್ಲ.
ಏನು ಇಲ್ಲ.
Only for Hindu Muslim, Hindu Muslim, ಇದು ಬಿಟ್ಟರೆ ನೀ ಏನಿಲ್ಲ ಸರ್.
ಹೌದಾ? ಬಿಜೆಪಿ ಯಾಕ್ರಪ್ಪ ಹಿಂಗೆಲ್ಲ?
ನನ್ನ ಪ್ರಕಾರ ಒಂದು ಹೇಳ ಸರ್, ನಾನು ಯುವಕರು ಪ್ರತಿಯೊಬ್ಬರು ನಾನು ಯುವಕರಿಗೆ ಹೇಳೋದು ಇಷ್ಟೇ, ಏನಾದ್ರು ಅನ್ಕೊಂಡ್ಲಿ ನಾನು ಮೋದಿ ಬಗ್ಗೆ ಮಾತ್ರ ಅಷ್ಟು ದೊಡ್ಡನಲ್ಲ.
ಹ್ಮ್ ಹ್ಮ್
ಮೋದಿ ಎಲ್ಲ ಯುವಕರಿಗೆ ಏನು ಮಾಡ್ಯಾರ ಅಂತಂದರೆ, ನನ್ನ ಪ್ರಕಾರ ಮೋದಿ ಅಂದರೆ ಏನು ಗೊತ್ತಾ? ಮೋದಿ ಅಂದರೆ ಮೋಸ ಹೋದ್ವಿ ಅಂತ ಅರ್ಥ.
ಅಣ್ಣ ಏನಣ್ಣ ಹಿಂಗನ್ಬಿಟ್ಟೆ?
ಮೋದಿಯಿಂದ ನಾವು ಏನು ಹೋಗ್ವಿ ಅಂದರೆ ಮೋಸ ಹೋದ್ವಿ.
ಹ್ಮ್
ಅದಕ್ಕೆ ಯುವಕರು ಯಾರೇ ಆಗಲಿ ಮೋದಿ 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 ಅನ್ಬೇಡ್ರ ಅಂತ ನಾನು ಕೇಳ್ಕೊಳೋದು ಇಷ್ಟೇ ಸರ್.
ಹ್ಮ್ ಓ ಹೋ ಹೋ
ಇನ್ನೊಂದು, ಶ್ರೀರಾಮನ ಪೂಜೆ ಮಾಡಂತ ಅವ್ರು ನಮ್ಗೆ ಹೇಳ್ಬಾರ್ದು.
ಹ್ಮ್
ನಾವು ಯಾಜ ಕಟ್ಟ ಹಿಂದೂ ಅಭಿಮಾನಿಗಳು, ಅವ್ರು ಹೇಳಿದ್ರು ನಾವು ಪೂಜೆ ಮಾಡ್ತೀವಿ, ಹೇಳಿದ್ರು ಪೂಜೆ ಮಾಡ್ತೀವಿ.
ಓ
ಅವ್ರನ್ನ ಪೂಜೆ ನಾವು ಮಾಡ್ಕೊಳೋ ರೀತಿಲಿ ಮೋದಿ ಹೋಗ್ಬೇಕು.
ಹ್ಮ್
ನಾನೀಗ ಮೋದಿನ ಪೂಜೆ ಮಾಡ್ಬೇಕು ಕರೆಕ್ಟಾ, ಆ ಥರ ಅವ್ರಿಗೆ ಅಭಿವೃದ್ಧಿ ಮಾಡಬೇಕು. ನಾನು ಕೆಲಸ ಯುವಕರಿಗೆ ಇಸ್ಕೊಡ್ತೀನಿ ಇಸ್ಕೊಡ್ತೀನಿ ಅಂತೇಳಿ ಇವಾಗ ಇಲ್ಲೇ BITM college ಇದೆ ನಮ್ಮ ಮಲ್ಲಿಪುರ ಹತ್ರ, ಪ್ರತಿಯೊಬ್ಬನ ಇಂಜಿನಿಯರಿಂಗ್ ಮುಗಿದೋನು ಅಲ್ಲೆಲ್ಲ ಇದು ಪಾನಿಪುರಿ ಅದೆಲ್ಲ ಮರ್ತಾಯಿದ್ದಾರೆ ಸರ್.
ಹ್ಮ್ ಹ್ಮ್ ಬಳ್ಳಾರಿಲಿ ಯಾರು ಬೇಕು ಈಗ? ಯಾರು ಗೆಲ್ಬೇಕು? ಕಾಂಗ್ರೆಸ್ ಬಿಜೆಪಿ? ಆಧಾರ ಹೇಳಿ.
ಕಾಂಗ್ರೆಸ್ ಗೆಲ್ಬೋದು.
ಯಾಕೆ?
ಯಾಕೆಂದ್ರೆ ಅವ್ರು ವೋಟಿಂಗ್ ಅವ್ರ ಕೆಲ್ಸಗಳು ಮಾಡಿದ್ ನೋಡಿ ಮಾಡಿಸ್ಬೋದು.
ಓ, ಫ್ರೀ ಬಸ್ ಎಲ್ಲ ಕೊಟ್ರೆ ನಿಮ್ಗೆ ಖುಷಿ ಆಗ್ಬಿಡೈತೆ.
ಆ ಖುಷಿ ಅಲ್ಲ, ಹೋಗೋರ್ಗೆ ಅನುಕೂಲ ಆಗಿದೆ ಅಲ್ಲ, ನಮಗೆ ಅನುಕೂಲ ಆದ್ರೆ ಹೋಗೋರ್ಗೇನು ಅನುಕೂಲ ಆಗಿದೆ ಅಲ್ಲ.
ಮತ್ತೆ ಏನು ಮಾತಾಡಲ್ಲ ಅಂದ್ಬಿಟ್ಟು ಇಷ್ಟೊಂದು ಮಾತಾಡ್ತಾ ಇದ್ದೀರಾ?
ಹೇಳ್ಬೇಕ್ರಿ ಮತ್ತೆ, ನಾವು ಹೋಗೋದಿಲ್ಲ, ಹೋಗೋರ್ಗೇನು ಅನುಕೂಲ ಐತೆ. 2000 ಬಂದರೆ ಸ್ವಲ್ಪ ಮಕ್ಳಿಗೆ ಫೀಸ್ಗೆ ಗೀಸ್ಗೆ ಬಟ್ಟೆಗಳಿಗೆ.
ಎಲ್ಲ ಹೆಲ್ಪ್ ಆಗುತ್ತಾ?
ಹ್ಞೂ,
ಸೊ ಇದು ನಿಮ್ಮ ಹೆಸರು?
ನಮ್ಮ ಹೆಸ್ರು ನಿರ್ಮಲ.
ನಿರ್ಮಲಾ. ಓಹೋ ಹೋ ಹೋ ಹೋ, ನಿರ್ಮಲಾ ಅವ್ರು ಹೇಳ್ತಾ ಇರೋ ಮಾತು. ಈಗ MP election ಬರ್ತೈತೆ, ವೋಟ್ ಮಾಡ್ತೀರಾ?
ಹಾಂ ಸರ್, ಕಾಂಗ್ರೆಸ್ ಬರ್ಬೇಕಂತ ನಾವು.
ಯಾರು ಗೆಲ್ಬೇಕು? ಯಾಕೆ ಯಾಕೆ?
ಹಾಂ ಸರ್, ಇಲ್ಲೆಲ್ಲ ಇದೆ ಸರ್, ಗ್ಯಾರಂಟೀಸ್ ಎಲ್ಲ ಕೊಟ್ಟಿದ್ದಾರೆಲ್ಲ, ಹೆಣ್ಮಕ್ಳಿಗೂ ಪ್ರತಿಯೊಂದು ಹೆಲ್ಪ್ ಆಗಿದೆಲ್ಲ.
ಇಲ್ಲೆಲ್ಲ ಇದೆ ಗ್ಯಾರಂಟಿ. ಹೆಣ್ಮಕ್ಳು ಕೊಟ್ರು, ನೀ ಗಂಡ್ಸಪ್ಪ, ನಿಂಗೇನ್ ಕೊಟ್ಟವ್ರೆ?
ಅದೇ ಇಲ್ಲ ಸರ್, ಎಲ್ಲ ಆಗುತ್ತೆ. ಇದು ಕೂಡ ಯೂತ್ ಹುಡುಗರು ಕೂಡ ಒಂದು ಹೆಲ್ಪ್ ಮಾಡ್ಬೇಕಂತ ನಾವು.
ಮಾಡ್ಬೇಕು. ಪ್ರಧಾನ ಮಂತ್ರಿ ಯಾರ ಬೇಕು?
ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಕಡೆಯಿಂದ ಅವರೇ ಎಲ್ಲ ಮೇನ್ ಇರೋದು ಅಂತ.
ಯಾಕೆ? ಕಾಂಗ್ರೆಸ್ ಕಡೆಯಿಂದ ಅವ್ರು ಮಲ್ಲಿಕಾರ್ಜುನ್ ಖರ್ಗೆ. ಅಣ್ಣ ಖರ್ಗೆನೆ ಫೋನ್ ಮಾಡ್ರ ಅಣ್ಣ, ಆಮೇಲೆ ಮಾಡ್ತೀನಿ, ಕೊಡಿ ಫೋನು, ಒಂದ್ ನಿಮಿಷ ಕೊಡಿ.
ಇಲ್ಲ, ನಮ್ಮ ಸಿಸ್ಟರ್
ಮೇಡಮ್. ಅಣ್ಣ ಬಿಸಿ ಅವ್ರು ಆಮೇಲೆ ಮಾಡಿ, ಅಣ್ಣ ಬಿಸಿ, ಫುಲ್ ಬಿಸಿ ಹೇಳಿದೀನಿ. ಹೇಳಿ, ಪ್ರೈಮ್ ಮಿನಿಸ್ಟರ್ ಯಾರ ಬೇಕು?
ಹಾಂ ಅಷ್ಟು. ಪ್ರೈಮ್ ಮಿನಿಸ್ಟರ್ ಅಂದ್ರೆ
ಪ್ರಧಾನ ಮಂತ್ರಿ, ಪ್ರೈಮ್ ಮಿನಿಸ್ಟರ್ ಗೊತ್ತಿಲ್ಲ ನಿಂಗೆ.
ಹಾಂ ಸರ್,
ಕಾಂಗ್ರೆಸ್ ಕ್ಯಾಂಡಿಡೇಟ್ ಹೆಸರೇನು?
ಇವಾಗ ಇಲ್ಲಿ ಸರ್ tukaram ಈ sriramulu.
ಹ್ಞೂ, BJP? ಹ್ಞೂ, ಗೊತ್ತಾದಾರ್ವೆ, ಅದು ಗೊತ್ತಲ್ಲ, ಲೋಕಲ್ ಅಲ್ವಾ?
ಹಾಂ, ಅದು ಗೊತ್ತು ಸರ್, ಇಲ್ಲ ಲೋಕಲ್ ಗೊತ್ತಿದೆ. ಹಾಂ ಅದೇ ಸರ್, ಇವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಬೇಕಂತ.
ಯಾರು ಗೆಲ್ಬೇಕು? ಹೌದಾ? ಓಕೆ, ಆಯ್ತು, ನಿಮ್ಮ ಇಷ್ಟ, ನಿಮ್ಮ ಒಪಿನಿಯನ್ ಅದು.